ನಮಸ್ಕಾರ ಎಲ್ಲರಿಗೆ. ಇಂದು ನಾವು ಹಿತವಾದ ಹಾಗೂ ಮಹತ್ವಪೂರ್ಣ ಹಬ್ಬವಾದ ಅಕ್ಷಯ ತೃತೀಯೆ ಕುರಿತಾಗಿ ಮಾತನಾಡೋಣ. ಈ ದಿನವು ಬಹುಮಾನ್ಯವಾದ ಹಬ್ಬವಾಗಿದೆ. ಅದು ಪ್ರತಿ ವರ್ಷ ಚೈತ್ರ ಮಾಸನಲ್ಲಿ ಆಚರಿಸಲಾಗುತ್ತದೆ. ಆದರೆ ಇದು ಏಕೆ ಅಷ್ಟು ಮಹತ್ವಪೂರ್ಣವಾಗಿದೆ? ಹೇಗೆ ಈ ಹಬ್ಬ ಪಾಂಡವ ಕುಲಕ್ಕೆ ಸಮೃದ್ಧಿ ತಂದು ಕೊಟ್ಟಿತು? ಈ ಎಲ್ಲಾ ಪ್ರಶ್ನೆಗಳ ಉತ್ತರ ಈ ಕಥೆಯಲ್ಲಿ ಮರೆಮಾಡಲಾಗಿದೆ. ಪ್ರಾಚೀನ ಕಾಲದಲ್ಲಿ ಪಾಂಡವರು ಹಸ್ತಿನಾಪುರದಲ್ಲಿ ವಾಸಿಸುತ್ತಿದ್ದರು. ಅವರು ಸತ್ಯ ಮತ್ತು ಧರ್ಮವನ್ನು ಪಾಲಿಸುತ್ತಿದ್ದರು. ಅವರಿಗೆ ಅನೇಕ ಬಾಧೆಗಳು ಎದುರಾಯಿತವು. ಹೌದು, ತಮ್ಮ ರಾಜ್ಯದಿಂದ ವಂಚಿತವಾದ ನಂತರ ಪಾಂಡವರು ಬಹುಬೇಲಿ ಜೀವನವನ್ನು ಕಳೆಯುತ್ತಿದ್ದವು. ಒಂದು ದಿನ ಭಗವಾನ್ ಕೃಷ್ಣ ಪಾಂಡವರಿಗೆ ಧರ್ಮ ಮತ್ತು ಜೀವನದ ಸತ್ಯವನ್ನು ಪ್ರತಿಪಾದಿಸಲು ಅವರಿಗೆ ಅಕ್ಷಯ ಪಾತ್ರೆ ನೀಡಿದನು. ಇದು ಹೇಗೆ ಜಗತ್ತಿನಾದ್ಯಂತ ಮಹತ್ವವನ್ನು ಪಡೆದಿತು ಎಂದು ನಾವು ನೋಡೋಣ. ಭಗವಾನ್ ಕೃಷ್ಣನು ಪಾಂಡವರನ್ನು ಕರೆದಿದ್ದು ಅವರಿಗೆ ಅದ್ಭುತವಾದ ಅಕ್ಷಯ ಪಾತ್ರೆಯನ್ನು ನೀಡಿದನು. ಈ ಪಾತ್ರೆಯು ಎಂದಿಗೂ ಖಾಲಿಯಾಗುವುದಿಲ್ಲ. ಯಾವಾಗಲೂ ಅದರಲ್ಲಿ ಆಹಾರವನ್ನೇ ತುಂಬಿಸಿಕೊಳ್ಳಬಹುದು, ಆದರೆ ಅದು ಕನಿಷ್ಠ ಮಟ್ಟದಲ್ಲಿ ಕೊನೆಗೊಳ್ಳುತ್ತದೆ. ಇದರ ಮೂಲಕ ಪಾಂಡವರಿಗೆ ಯಾವಾಗಲೂ ತೃಪ್ತಿಯಾಗುವ ಆಹಾರ ಸಿಗುತ್ತಿತ್ತು ಮತ್ತು ಅವರು ತಮ್ಮ ಅವಸ್ಥೆಯಲ್ಲಿಯೂ ಧರ್ಮ ಮತ್ತು ಸತ್ಯವನ್ನು ಪಾಲಿಸುತ್ತಿದ್ದರು. Akshaya Tritiಯೆ ಎಂದರೆ ಶಾಶ್ವತ ಮತ್ತು ಅನಹಿತವಾಗಿರುವ ಧನ, ಧರ್ಮ ಮತ್ತು ಸಮೃದ್ಧಿ. ಈ ದಿನವು ವಿಶೇಷವಾಗಿ ಮುಂಭಾಗದಲ್ಲಿಯೂ ಶುಭದ ಪ್ರಾರಂಭಗಳು ಮಾಡಲು ಸೂಕ್ತವಾಗಿದೆ. ಇದು ಜೀವನದಲ್ಲಿ ಧನ ಮತ್ತು ಸಂಪತ್ತನ್ನು ತರಲು ಶಕ್ತಿಯಾಗಿದೆ. Akshaya Tritiya ದಿನ ಯಾವುದೇ ಹೊಸ ಪ್ರಾರಂಭಕ್ಕೆ ಅತ್ಯುತ್ತಮ ಸಮಯವಾಗಿದೆ. ಅದು ವಾಸ್ತುಶಿಲ್ಪದಲ್ಲಿ ಹೊಸ ಮನೆ, ವ್ಯವಹಾರದಲ್ಲಿ ಹೊಸ ಚಟುವಟಿಕೆ ಅಥವಾ ವೈಯಕ್ತಿಕ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಪ್ರಾರಂಭಿಸಲು ಇದು ಶುಭದಾಯಕ ದಿನ. ಮಹಾಲಕ್ಷ್ಮಿಯ, ಕುಬೇರನ ಮತ್ತು ಇತರ ದೇವತೆಗಳ ಪೂಜೆಯಿಂದ ನಮ್ಮ ಮನೆಯ ಭಾಗ್ಯ ಮತ್ತು ಶಾಂತಿ ನೆನೆಸಿಕೊಳ್ಳಬಹುದು. ಅಕ್ಷಯ ತೃತೀಯೆಯ ದಿನವು ನಮ್ಮ ಜೀವನಕ್ಕೆ ನಿರಂತರ ಚಿಂತನೆ, ಸಮೃದ್ಧಿ ಮತ್ತು ಧರ್ಮವನ್ನು ತಂದಿದೆ. ಈ ಹಬ್ಬವು ನಮಗೆ ಸಿದ್ಧತೆ, ಸಮೃದ್ಧಿ ಮತ್ತು ಆತ್ಮವಿಶ್ವಾಸವನ್ನು ಕಲಿಸುತ್ತದೆ. ಈ ದಿನವನ್ನು ಆಚರಿಸು, ನಿಮ್ಮ ಮನೆಗೆ, ಕಾರ್ಯಕ್ಕೆ ಮತ್ತು ಜೀವನಕ್ಕೆ ಶುಭಶಕುನ ಮತ್ತು ಪ್ರಗತಿಯನ್ನು ತರಲು ಆಶೀರ್ವಾದವನ್ನು ಪಡೆಯಿರಿ. ಅಕ್ಷಯ ತೃತೀಯೆಯ ದಿನದ ಶುಭಾಶಯಗಳು ನಿಮ್ಮ ಜೀವನವನ್ನು ಧನ್ಯ, ಸಂತೋಷಮಯ ಮತ್ತು ಸಂಪತ್ತಿನಿಂದ ತುಂಬಿಸಲಿ.